Zoom
Zoom
zoom zoom.
Zoom zoom.
ಮಲ್ಲಿಗೆ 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 ದುಂಡು ಮಲ್ಲೆ ನನ್ನಲ್ಲೇ ಕಂಪು ಕಸ್ತೂರಿ ಬೀರುವ ಮಾಲೆ.
ಮಲ್ಲಿಗೆ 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 ದುಂಡು ಮಲ್ಲೆ ನಿನ್ನಲ್ಲೇ ಪ್ರೇಮ ಪಲ್ಲಂಗ ಏರುವ ಮಾಲೆ.
ಮಲ್ಲಿಗೆ ಮಲ್ಲಿಗೆ ಮಲ್ಲಿಗೆ. ಮಂಜು ಮಂಜುಳವಿ ಮಡಿಕೇರಿ ಮಡಿಕೇರಿ ಜೊತೆ ಮದನಹರಿ ಹಿಮದ ಜೊತೆಗೆ ಸುಮದ ಬೆಸುಗೆ.
ತಾಯಿ ಮನೆಯಲ್ಲಿ ಕಾವೇರಿ, ಕಾವೇರಿ ಜೊತೆ ಸಹಚಾರಿ, ತುತ್ತೂರಿ ಜೊತೆಗೆ ತುತ್ತೂರಿ ಬೆಸುಗೆ.
ಪ್ರಣಯ ಕಾಶಿ ಕೊಡಗಿನ ಮೇಲೆ ಮಲ್ಲೆ ಮುತ್ತಿನ ಸರಮಾಲೆ.
ಹಸಿರು ಕಡಲ ಗಿರಿಗಳ ಮೇಲೆ ಪ್ರೇಮ ದುಂಬಿಗೆ ತೆರೆಯೋಲೆ.
ಮಲ್ಲಿಗೆ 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 ದುಂಡು ಮಲ್ಲೆ ನನ್ನಲ್ಲಿ ಕಂಪು ಕಸ್ತೂರಿ ಬೀರುವ ಮಾಲೆ.
ಮಲ್ಲಿಗೆ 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 ದುಂಡು ಮಲ್ಲೆ ನಿನ್ನಲ್ಲೇ ಪ್ರೇಮ ಪಲ್ಲಂಗ ಏರುವ ಮಾಲೆ.
ಮಲ್ಲಿಗೆ ಮಲ್ಲಿಗೆ ಮಲ್ಲಿಗೆ.
ಮೈಸೂರೇ ಮಾಡೋ ದರಬಾರು, ದರಬಾರಿನಲ್ಲಿ ಮೈಸೂರು, ಮನಸ್ಸೇ ನಿಲ್ಲದು ದಸರಾ ನೆನೆದು.
ಮನಸೂರೆ ಮಾಡು ಪಕ್ಷಿಧಾಮ, ಪಕ್ಷಿಧಾಮದಲ್ಲಿ ಪ್ರೇಮನಾಮ, ನದಿಗೆ ಇಳಿದು ಹರಿಯ ನಿಲ್ಲದು.
ಪ್ರಣಯ ಗಂಗಾ ಸಂಗಮದಲ್ಲಿ ಪ್ರಥಮ ಪ್ರೇಮದ ಸಲ್ಲಾಪ,
ಪ್ರೇಮ ಕಾಮದ ಸೇತುವೆಯಲ್ಲಿ ಮಧುರ ಜೀವನ ಆಲಾಪ.
ಮಲ್ಲಿಗೆ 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 ದುಂಡು ಮಲ್ಲೆ ನನ್ನಲ್ಲಿ ಕಂಪು ಕಸ್ತೂರಿ ಬೀರುವ ಮಾಲೆ.
ಮಲ್ಲಿಗೆ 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 ದುಂಡು ಮಲ್ಲೆ ನನ್ನಲ್ಲಿ ಪ್ರೇಮ ಕಲ್ಲಂಗ ಎರಗುವ ಮಾಲೆ.
ಮಲ್ಲಿಗೆ ಮಲ್ಲಿಗೆ ಮಲ್ಲಿಗೆ.
Bye bye Ashwini, bye.
Hello Ravi,
Hi Chandru, ಏನೋ ನಾಲ್ಕೈದು ದಿನಗಳಿಂದ ಪತ್ತೆನೇ ಇರ್ಲಿಲ್ಲ, ಎಲ್ಲ ಹೋಗಿದ್ದೆ?
ನಮ್ಮ ಮಾವ ಫೋನ್ ಮಾಡಿದ್ರು ಕಣೋ, ತಕ್ಷಣ ಊರ್ಗೊಟ್ ಬಾ ಅಂತ ಹೇಳಿದ್ರು, ಅದಕ್ಕೆ ಹೋಗಿದ್ದೆ.
ಅಂತ ಅರ್ಜೆಂಟ್ ಏನಿತ್ತು, ಯಾಕೆ ಬರ ಹೇಳಿದ್ರು?
ನಮ್ಮ ಮಾವ ಒಂದ್ ಹೆಣ್ಣನ್ ತೋರಿಸಿ ನೀ ಮದುವೆ ಆಗ್ಬೇಕು ಅಂತ ಹೇಳಿದ್ರು ಕಣೋ. ಆದ್ರೆ ಮನ್ಸಿಲ್ದ ಹುಡುಗಿನ ಮದುವೆ ಆಗಿ ಜೀವನ ಪೂರ್ತಿ ನರಕ ಯಾತನೆ ಅನ್ಭವಿಸ್ಲಾ?
ಮನ್ಸಿಲ್ದವಳು ಅಂದ್ರೆ ಅವಳೇನ್ ಕುಂಟಿಯೋ ಕುರುಡಿಯೋ ಕುರುಬಿಯೋ?
ಕುಂಟಿನೂ ಅಲ್ಲ ಕುರುಡಿನೂ ಅಲ್ಲ, ತುಂಬಾ ಸುಂದರವಾಗಿದ್ದಾಳ ಕಣೋ.
ಸುಂದರವಾಗಿದ್ದಾಳೆ ಅಂದ್ಮೇಲೆ ಮತ್ತೆ ಯಾಕೋ ನಿರಾಕರಿಸ್ತಾ ಇದ್ಯಾ? ಮದ್ವೆ ಆಗ್ಬೋದಲ್ವಾ? ಒಂದ್ ವೇಳೆ ನಿನ್ ಮನ್ಸಿನಲ್ಲಿ ಯಾರನ್ನಾರು ಇಷ್ಟಪಟ್ಟಿದ್ಯೇನೋ?
ರವಿ, ನಿನ್ ಮಾತ್ ನಿಜ ಕಣೋ. ನಾ ಮನ್ಸಾರ ಒಂದು ಹುಡುಗಿನ ಪ್ರೀತಿಸಿದ್ದೀನಿ, ಅವಳೇ ನನ್ನ ಬಾಳ ಸಂಗಾತಿ ಆಗ್ಬೇಕು ಅಂತ ಆಸೆನೂ ಪಟ್ಟಿದ್ದೀನಿ.
ಅವಳು ನಿನ್ ಮದ್ವೆ ಆಗೋಗ್ ರೆಡಿ ಆಗಿದ್ದಾಳ?
ನಂಬಿದಿರ ಇದ್ದಾಳೆ, ಸದಾ ನನ್ನೊಂದಿಗೆ ಸ್ನೇಹ ವಿಶ್ವಾಸದಿಂದ ಇದ್ದಾಳೆ. ನನ್ನ ಮದುವೆಗೆ ಒಪ್ಕೋತಾಳೆ ಎಂಬ ಆತ್ಮವಿಶ್ವಾಸ ನನ್ಗಿದೆ.
ಚಂದ್ರು, ನಾನೊಂದು ಮಾತು ಹೇಳ್ತೀನಿ, ತಪ್ಪು ತಿಳ್ಕೋಬಾರ್ದು. ಒಂದು ಹೆಣ್ಣು ಸ್ನೇಹದಿಂದಿದ್ದ ಮಾತ್ರಕ್ಕೆ ಅವಳು ತನ್ನನ್ನು ಪ್ರೀತಿಸ್ತಾಳೆ ಎಂದು ತಿಳ್ಕೊಳ್ಳೋದು ಮೂರ್ಖತನ. ಹೆಣ್ಣಿನ ಅಂತರಂಗದಲ್ಲಿ ನೂರಾರು ಆಸೆ ಕಲ್ಪನೆಗಳಿರ್ತವೆ. ಅದಕ್ಕೆ ಅವಳ ಮನಸ್ಸಿನ ಭಾವನೆಗಳನ್ನು ಅರ್ಥ ಮಾಡ್ಕೋ.
ಆಗ್ಲಿ ಕಣೋ, ನಾಳೆ ನನ್ನ ಮನಸ್ಸಿನ ಭಾವನೆಗಳನ್ನು ತಿಳಿಸಿ ಅವಳನ್ನ ನನ್ನ ಬಾಳ ಸಂಗಾತಿಯಾಗಿ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀನಿ.
ಆಗ್ಲಿ ಕಣೋ, ನೀನ್ ಮೆಚ್ಚಿದ ಹುಡುಗಿ ನಿನ್ನ ಜೀವನದ ಸಂಗಾತಿಯಾಗ್ಲಿ ಎಂದು ನಾನು ತುಂಬ ಹೃದಯದಿಂದ ಹಾರೈಸ್ತಾ ಇದ್ದೀನಿ.
ಆಗ್ಲಿ ಕಣ,
ನಿನ್ ಪ್ರೇಮಕ್ಕೆ ಜಯ ಸಿಗಲಿ. ಬಾರ ಹೋಗೋಣ.
ಆಗ್ಲಿ ನಡಿಯೋ.